ನಾನು ಅದನ್ನೇ ನಾನು ಪೊಲೀಸ್ನವ್ರಿಗೆ ಹೇಳ್ತಾ ಇರ್ತೀವಲ್ವ, ಯಾರೋ ಪಂಕ್ಚರ್ ಹಾಕುವನೋ ಗಾರೆ ಕೆಲಸದವನು ಬಂದರೆ ನಾವು ಎಷ್ಟು ಧೀರರ ಥರ ಹೋಗಿ ಕೆಲಸಗಳನ್ನ ಮಾಡಿ ಹಾಕೊಂಬಂದು ಮಾಡ್ತೀವಿ.
ಹ್ಞೂ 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 ಮಾಡ್ತಾರೆ. ಹ್ಞೂ
ಅದೇ ಒಬ್ಬ ಮಿನಿಸ್ಟರ್ ಮಗನೋ ಹಾಂ ಅವನದೆಲ್ಲ ಕೇಸ್ಗಳು ಬಂದಾಗ ಹಿಂದೆ ಮುಂದೆ ನೋಡ್ತಿದ್ರೆ what sort of policing we have, ಅರ್ಥ ಇದೆಯಾ?
ಅವನಿಂದ ಅನ್ಯಾಯಕ್ಕೊಳಗಾದವನಿಗೆ. ಹಾಂ ಹ್ಞೂ ಹೌದು. ಈ ಸಂವಿಧಾನ ತಾನೇ ಕೆಲಸ ಮಾಡ್ತಾ ಇರೋದು ನೀನು.
ಹ್ಞೂ ಸಂವಿಧಾನದ ಕೆಳಗಡೆ ನೀನು ಒಬ್ಬ ಸಂವಿಧಾನ ಎತ್ತಿಡಬೇಕಾದಂಥ ಒಬ್ಬ ವ್ಯಕ್ತಿ, ಒಬ್ಬ ನೌಕರ.
ಹ್ಞೂ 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 ಕರೆಕ್ಟ್.
ನೀವು ಅದರ ಅದನ್ನು ಅದರ ಅದರ ಕೆಳಗಡೆ ಅದರ ಚಾಕ್ರಿ ಮಾಡಲಿಕ್ಕೆ, ಯಾವ್ದು ಸಂವಿಧಾನದ ಚಾಕ್ರಿ ಮಾಡೋಕ್ಕಿರೋದು ನಾವು, ಯಾವನೇ ಒಂದು ಖಾಸಗಿ ವ್ಯಕ್ತಿಯ ಚಾಕ್ರಿ ಮಾಡಲಿಕ್ಕೆಲ್ಲ ನಾವಿರೋದು.
ಇನ್ನೊಬ್ಬ ಕೆಲಸಗಾರ. ಹ್ಞೂ ಕರೆಕ್ಟ್. ಅಲ್ಲ ಇರೋದು.
You are an officer ಅಂತಂದರೆ ಯು ನೀವು ನೀವು ಅಲ್ಲಿ ನೌಕರರು, ಅದರಲ್ಲೂ ಕೂಡ
ಕರೆಕ್ಟ್. ಹ್ಞೂ ಹ್ಞೂ ನಿನಗೆ ಈ ಕೆಲಸ ಕೊಟ್ಟಿದ್ರೆ ಈ ಕೆಲಸ ಮಾಡು.
ಅದು ನಾನು ಕೊಟ್ಟಿದ್ದೀನಿ ಕೆಲಸ ಅಂತಲೇ ಹೇಳ್ತೀನಿ ನಾನು.
ಹೌದು. ಹ್ಞೂ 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 ಅಯ್ಯೋ, ಹೆಂಗೆ ಹುರ್ಕೊಳ್ತದ ಗೊತ್ತಾ ಸರ್?
ನಾವು ಒಂದು ಹೆಜ್ಜೆ ಮುಂದೆ ಹೋಗ್ಬೇಡ, ಅದು ಕೇಳ್ಕೊಳಕ್ಕೆ ಇವ್ರಿಗೆ ಭಾಳ ಕಷ್ಟ. ಹಾಂ, ಸುಮಾರು ಜನ ಸಪೋರ್ಟ್ ಮಾಡಲ್ಲ.
ಹ್ಞೂ ಹ್ಞೂ
ನೀವೇನ್ರಿ ಅವ್ರನ್ನ commissioner, S P, so what, ಅವ್ರು ನನ್ನ ಕೆಲಸ ಮಾಡೋಕ್ಕಿರಿ, ಅವ್ರ ಕೆಲಸಕ್ಕೆ ಇರೋದು, ಅವ್ರಿಗೆಲ್ಲವನ್ನು ಕೊಟ್ಟಿದ್ದೀವಿ, ಸಂಬಳ ಕೊಡ್ತೀವಿ, ಅವ್ರಿಗೆ ಬೇಕಾಗಿದ್ದ ಬಂಗ್ಲೆಗಳು ಎಲ್ಲ ಕೊಡ್ತಾ ಇದ್ದೀವಲ್ಲ.
ಹ್ಞೂ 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 correct. ಹೌದು. ಹ್ಞೂ ಹೌದು. ಹ್ಞೂ ದೊಡ್ಡ ದೊಡ್ಡ ಬಂಗ್ಲೆ, ಜೀಪು, ಇನ್ಫ್ಲೂಯೆನ್ಸು. ಹ್ಞೂ ಹ್ಞೂ ನನ್ನ ಕೆಲಸ ಮಾಡೋಕೆ ನೀನಿರೋದು.
ಯಾರು? ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳು ನಾವು, ನಮ್ಮ ಪ್ರಭುತ್ವ.
ಹ್ಞೂ
ಇದನ್ನು ನಾವು ಅರ್ಥ ಮಾಡಿಸ್ಕೊಳ್ಳೋ ಕಡೆ ನಾವು ಭಾಳಷ್ಟು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ
ಇದರಲ್ಲಿ ಏನು ನಮ್ಮ ಏನು ಏನಂತೀರಿ, ಅವ್ರನ್ನ ಇಲ್ ಟ್ರೀಟ್ ಮಾಡ್ತಾ ಇದ್ದೀನಿ ಅಂತಲ್ಲ, ವಾಸ್ತವದಲ್ಲಿ ಪ್ರಜಾಪ್ರಭುತ್ವ ಅಂದರೆ ಏನು ಅಂತ ಹೇಳೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ.
ಹೇಳ್ತಾ ಇದ್ದೀವಿ. ಹ್ಞೂ ಕರೆಕ್ಟು.
ಪ್ರಜೆಗಳು ಹೇಳೋದನ್ನು ನೀವು ಶಿರಸ ಪಾಲಿಸಿ ಮಾಡಿ ಅವ್ರ ಮೇಲೆ ರೋಪ್ದಾರಿಕೆ ಮಾಡಲಿಕ್ಕೆಲ್ಲ ಆಫೀಸರ್ಸ್ ಸಾಹೇಬ ಸಾಹೇಬ ಕಲ್ಚರ್ ಇರೋದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ನಿಮ್ಮನ್ನು ಸಾಹೇಬರು ಮಾಡಿರೋದೇ ನಾವಲ್ವಾ?
ಕರೆಕ್ಟು.
ಅದು ಕರ್ ಕರೆಕ್ಟಾಗಿರಿ. ನಿಮಗಿಂತ ಮೇಲೆ ನಾನೊಬ್ಬ ಸಾಹೇಬ ಇದ್ದೀನಿ ಅಂತ ತಿಳ್ಕೊಬೇಕು.
ಹ್ಞೂ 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 ಪಬ್ಲಿಕ್ ನಮ್ಮನ್ನ.
ಯಾರನ್ನ? ಪಬ್ಲಿಕ್ ಪಬ್ಲಿಕ್ಕನ್ನು ನೀವು ಸಾಹೇಬ ಅಂತಲೇ ತಿಳ್ಕೊಬೇಕು ಅಲ್ಲಿ ಕೂತ ಮೇಲೆ, ಇಲ್ಲಿ ಕೂತ ಮೇಲೆ.
ಕರೆಕ್ಟ್. ಹ್ಞೂ ನಿನಗೆ ಸಂಬಳ ಕೊಟ್ಟು, ಜೀಪ್ ಕೊಟ್ಟು, ಲಾಠಿ ಕೊಟ್ಟು, ಸಿಂಹ ಎಲ್ಲ ಕೊಟ್ಟು ಕೂರಿಸಿದ್ದೀವಿ, ನನ್ನ ಕೆಲಸ ಮಾಡೋಕೆ ನೀನು ಕೂತಿರೋದು.
ಹೌದಲ್ವಾ? ಹೌದಲ್ವಾ?
ನೀನು ಹೋಗಿ ಅವ್ನ ಕೆಲಸ ಮಾಡ್ಕೊಂಡು ಅವ್ನು ಹೇಳ್ದಂಗೆ ಕೇಳ್ಕೊಂಡದಕ್ಕಲ್ಲ, ಸಂವಿಧಾನದ ಹೇಳಿದ್ರೆ ಕೆಲಸ ಮಾಡಿಸ್ಬೇಕು, ಹೋದ್ರೆ ನ್ಯಾಯ ಸಿಗುತ್ತೆ.
ಇದನ್ನು ಹ್ಞೂ ಈಗ ಬೆಳಗಾರಪ್ಪ ಅಲ್ಲಿಗೆ ಹೋಗಿ ಅವ್ರು ಖಂಡಿತವಾಗ್ಲೂ ಮಾಡ್ತಾರೆ ಅಂಥೇಳಿ ಕಳಿಸಿದ್ದಾರೆ.
ಹಾಂ ಹ್ಞೂ
ಅದಕ್ಕೆ ಬದ್ಧವಾಗಿ ಒಡನಾಡಿ ಕೆಲಸ ಮಾಡಿದೆ.
ಕೆಲಸ ಮಾಡಿದೆ.
ಹಾಂ, ಮತ್ತು ಅಂಥ ಕೇಸ್ಗಳು ಬಂದಾಗ ನಾವು ಬೆನ್ನು ತಿರುಗಿಸ್ಕೊಂಡು ಓಡುವಂಥದ್ದು ಮಾಡಿದ್ರೆ ಈ ಸ್ಥಳದಲ್ಲಿ ಕೂತ್ಕೊಂಡು ಮಾಡಬಾರ್ದು.
ಹೌದು.
ಇದು wrightnews.